ನನ್ನ ವಾರ್ಡ್ ಬರೋ ವ್ಯಾಪ್ತಿಗಳಲ್ಲಿ ಎಲ್ಲ ಸರ್ಕಾರಿ ಕಟ್ಟಡಗಳು ಐತೆ.
ಹ್ಮ್.
ಕೋವಿಡ್ ಸೆಂಟ್ರು ಮಾಡಿದ್ದೀವಿ ಒಂದು, ಅಹಮದ್ ಖಾನೇ ಕಟ್ಟಿಸಿರೋದು.
ಹ್ಮ್.
ಪಶು ಆಸ್ಪತ್ರೆ ಕಟ್ಟಿದ್ದೀವಿ, 28 ಲಕ್ಷ ರೂಪಾಯಿ ಸರ್ಕಾರದಿಂದ ತಂದ ಅನುದಾನ, ರವಿಕಿರಣ್ ಮಾಡಿರೋದು ಅದನ್ನು, ಆಯ್ತಾ. ಅಲ್ಲಿಂದ ಬಂದರೆ ಶಾಲಾ ಕಟ್ಟಡಗಳು ಕಟ್ಟಿದ್ದೀವಿ ಶಾಸಕರ ಅನುದಾನದಿಂದ, ರವಿಕಿರಣೇ ಕೆಲಸ ಮಾಡಿರೋದು ಅದು, 4 ಬಿಲ್ಡಿಂಗ್ಗಳು.
ಹ್ಮ್. ನೀವು ಸಂತೆ ಮೈದಾನ ಕೂಡ ಅಭಿವೃದ್ಧಿ ಮಾಡ್ತೀನಿ ಅಂತ ಹಿಂದೆ ಹೇಳಿದ್ರು, ಎಲ್ಲಿವರೆಗೂ ಬಂತು?
ಹೌದು, ಹೇಳ. ಸಂತೆ ಮೈದಾನದ ವಿಚಾರಕ್ಕೆ ಬಂದಾಗ ಅದೇ ಅಭಿವೃದ್ಧಿನ ಅಲ್ಲೋಗಿ ಕೈ ಇತ್ತಿದ್ದಂಗೆನೇ ಯಾರೋ ಒಬ್ಬ ಚೈತನ್ಯ ಅಂತ RTI ಕಾರ್ಯಕರ್ತ ಅವನೇ, ಅವನ್ನ ಎತ್ತಿಕ್ಕದು ಓಡೋಗಿದೆ.
ಹ್ಮ್. ಹ್ಮ್.
ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ, DC ಆಫೀಸ್ಗೆ ಕೆರೆ ಅಂಗಳದಲ್ಲಿರೋದನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಹೋಗೋರೆ ಅಂತ ಹಾಕ್ತಾರೆ.
ಹ್ಮ್. ಹ್ಮ್.
ಏನು ಅಭಿವೃದ್ಧಿ ಮಾಡೋಣ ನಾವು?
ಹ್ಮ್.
ಇವಾಗ ಜನನಿಬಿಡ ಪ್ರದೇಶಗಳಲ್ಲಿ
ಹ್ಮ್.
ಸರ್ಕಾರಿ ಜಾಗನೇ ಆಗಿದ್ರು ಡೆವಲಪ್ಮೆಂಟ್ ಮಾಡಬೇಡ ಅಂತ ಏನನ್ನ ಹೇಳದ?
ಅಲ್ಲ, ನೀವು ಅಧ್ಯಕ್ಷರಾದಾಗ ಎಲ್ಲ ಕ್ಲೀನ್ ಮಾಡ್ತಿದ್ರಿ ಅದನ್ನು.
ಹೌದು, ನಾನು ಅಧ್ಯಕ್ಷರಾದಾಗ ಸಂತೆ ಮೈದಾನ ಕ್ಲೀನ್ ಮಾಡಿಸಿದ್ದೆ.
ಹ್ಮ್.
ನಮ್ಮ ಕೆಂಗೇರಿ ರಸ್ತೆಯಲ್ಲಿ ಎಲ್ಲ ರೋಡ್ಗೆ, ಟಾರ್ ರೋಡ್ಗೆ ಅಂಗಡಿಗಳು ಇಟ್ಟು ಎತ್ತಿ ಆಚೆಗೆ ಹಾಕಿಸ್ತೀನಿ ನಾನು, ಮನವಿ ಮಾಡ್ಕೊಂಡು. ಒಂದಿಷ್ಟು ಆರೋಪ ಬಂತು, ಎಲ್ಲ ಸಮರ್ಥನೆ ಮಾಡ್ಕೊಂಡು ಅವರಿಗೆಲ್ಲ ರೀಪ್ಲೇಸ್ಮೆಂಟ್ ಮಾಡಿ ಜಾಗ ಮಾಡಿಕೊಟ್ಟು ನೀಟಾಗಿ ಇಟ್ಟಿದ್ದೆ. ತಾವರೆಕೆರೆ ಗ್ರಾಮ ಪಂಚಾಯತಿ ಅಲ್ಲೋಗಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ರೆ ರಾಜಬೀದಿ ಕಂಡಂಗೆ ಕಾಣ್ತಿತ್ತು ನಮ್ಮದು.
ಹ್ಮ್.
ಇವತ್ತು ಯಾಕಿಲ್ಲ ಡೆವಲಪ್ಮೆಂಟು? ಒಂದು ಲಾರಿ 10 ವೀಲಲ್ಲಿ ಜಲ್ದಿ ತುಂಬ್ಕೊಂಬರ್ತದೆ ಅನಿಲ್, ಅವನು ತಿರುಗಿಸ್ತಾನೆ ಹಿಂಗೆ, ಆ ತಿರುಗಿಸ್ದಾಗ ಏನಾಯ್ತಂದರೆ ಜಲ್ಲಿ ಉಳ್ಕೊಂತವೆ.
ಹ್ಮ್. ಹ್ಮ್.
ಶಾಲಾ ಮಕ್ಕಳು ಬರ್ತಾರೆ, ಟೂ ವೀಲರಲ್ಲಿ ಹೆಂಗಸ್ರು ಕುಂಡ್ರಿಸ್ಕೊಂಬರ್ತಾರೆ, ಹರಪ್ಪ ಅಂತ ಸ್ಕಿಡ್ ಆಗೋಯ್ತಾರೆ ಕ್ರಾಸು.
ಹ್ಮ್. ಹ್ಮ್.
ಪ್ರತಿ ಒಂದು ಆಳು ಇಟ್ಟಿದ್ದೆ ನಾನು, ಯಾವುದೇ ಲಾರಿ ಎಮ್ ಸ್ಯಾಂಡೋ ಜಲ್ಲಿನೋ ಈ ಕೃಷಿ ಇದು ರೆಡಿ ಮಿಕ್ಸ್ ಕಾಂಕ್ರೀಟ್ ಏನನ್ನ ಸುರ್ಕೊಂಬಿಡ್ತದ ಅಬ್ಸರ್ವ್ ಮಾಡ್ಕೊಂಡು ನೀನು ಇಮಿಡಿಯೇಟಾಗಿ ಒಂದು ಸಂಖ್ಯೆ ಒಂದು ಮಂಕ್ರಿ ತಗೊಂಡು ಅಲ್ಲಿ ಪಕ್ಕಕ್ಕೆ ಹಾಕ್ಬೇಕು ಅಂತ ಇಟ್ಟಿದ್ದೆ ನಾನು ಪಂಚಾಯತಿಲಿ.
ಹ್ಮ್. ಹ್ಮ್.
ಇವತ್ತು ಅಲ್ಲಿ ಗಬ್ಬು ನಾರಿದ್ರು ಸಹ ಕೇಳೋರ್ ಗತಿ ಇಲ್ಲ. ಹಾಂ, ಹೇಳೋಕ್ಕೆ ಅಧ್ಯಕ್ಷರು ರೆಸ್ಪಾನ್ಸ್ ಇಲ್ಲ ನಮಗೆ.
ಹ್ಮ್.
ನಾವು ಮಾಡಿದ ಅಧ್ಯಕ್ಷರು ನಮ್ಮ ಮೇಲೆ ತಿರುಗಿ ಬಿದ್ದರೆ ನಾವೇನ ಅವರು ಸರ್ವಾಧಿಕಾರ ಮಾಡಿ ಪರಮಾಧಿಕಾರ ಕಿತ್ಕೊಂಡು,
ಸಂತೆ ಬದಿ ಅಭಿವೃದ್ಧಿ ಮಾಡೋದಕ್ಕೆ ಅಧ್ಯಕ್ಷರ ಕೈ ಜೋಡಿಸ್ತಾ ಇಲ್ಲ.
ಅಧ್ಯಕ್ಷರು ಅದಕ್ಕೆ ತಲೆ ಹಾಕಲಿಲ್ಲ. ಸಂತೆ ಮೈದಾನದ ಅಭಿವೃದ್ಧಿ ಮಾಡೋಕ್ಕೆ ಮಾಡಬೇಕು, ಅವ್ರು ಕಳಿಸ್ಬೇಕು ಆಳುಗಳ್ನ. ಈಗ ನಾವು ಟೆಂಡ್ರು ಕರೆದಿರ್ತೀವಿ, 10-12 ಲಕ್ಷ ರೂಪಾಯಿ ದುಡ್ಡು ಬಂದಿರ್ತದೆ ಪಂಚಾಯತಿಗೆ.
ಹ್ಮ್. ಹ್ಮ್. ಹ್ಮ್.
ಟೆಂಡ್ರು ಮಾಡಿದಾಗ ನಮಗೆ ದುಡ್ಡು ಬಂದ ಮೇಲೆ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ಬಂದು ಅವ್ರು ಭಾನುವಾರ ಸಂತೆ ಅಂದರೆ ಶನಿವಾರ ನಾವು ಆಳುಗಳು ಬಿಟ್ಟು ಒಂದು 4 ಆಳನ್ನ ಕಸ ಪೇಪರು ಇನ್ನೊಂದು ಮತ್ತೊಂದು ಬಿದ್ದಿರೋದನ್ನೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಸಾರ್ವಜನಿಕರು ತರಕಾರಿ ಇನ್ನೊಂದು ಮತ್ತೊಂದು ವ್ಯಾಪಾರಕ್ಕೆ ಬರ್ತಾರೆ, ಅವ್ರಿಗೆ ಅನುಕೂಲ ಆಗೋ ಥರದ್ದು ನಾವು ಮಾಡಬೇಕು. ಅದು ನಮ್ಮ ಗ್ರಾಮ ಪಂಚಾಯತಿ ಜವಾಬ್ದಾರಿ. ಅದೇನೂ ನಡೀತಿಲ್ಲ.
ಈ ಗಂಗಮ್ಮನ ಕೆರೆ ಅಭಿವೃದ್ಧಿಗೆ ಒಂದಷ್ಟು ಹಣ ಬರುತ್ತೆ ಅಂತ ಎಲ್ಲಿವರೆಗೂ ಬಂತು?
ಹಾಂ ಹೌದು, ಸಣ್ಣ ನೀರಾವರಿ ಇಲಾಖೆಯಲ್ಲಿ ಬಂದಿತ್ತು, ಎಲ್ಲ ಕೆಲಸ ಆಗಿದೆ.
ಹಾಂ. ಹ್ಮ್.
ನೀರು ತುಂಬಿದ್ರಿಂದ ಇನ್ನೂ ಸ್ವಲ್ಪ ಸಣ್ಣ ರಿವಿಟ್ಮೆಂಟು ಅವು ಒಂದು ಸ್ವಲ್ಪ ಸಣ್ಣ ಕೆಲಸ ಉಳ್ಕೊಂಡಾಯ್ತು ಅಷ್ಟೇ.
ಹ್ಮ್.
ಮೇಜರ್ದೆಲ್ಲ ಮುಗಿದೋಗಿದೆ ಅದು ಅಷ್ಟೇ, ಅದ್ರದ್ದೇನಿಲ್ಲ.
ನೆಕ್ಸ್ಟ್ ನೀವು ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡ್ತೀರಿ?
ನಮ್ಮ ಶಾಸಕರು ಏನು ತೀರ್ಮಾನ ತಗೊತಾರೆ
ಹಾಂ. ಹ್ಮ್.
ಅವ್ರು ತಗೊಂಡಿದ್ದ ತೀರ್ಮಾನಕ್ಕೆ ನಾವು ಬದ್ಧ.
ಹ್ಮ್
ನಿಂತ್ಕೊಬೇಕು ಅಂತ ಆದೇಶ ಬಂದರೆ ನಿಂತ್ಕೊಳ್ತೀವಿ, ಇಲ್ಲ ಬೇಡ ನಿನಗೆ ಬೇಡ ಕಣೆ ಇದು ಅಂತಂದರೆ ನಾವು ನಮ್ಮ ಏನು ನಮ್ಮ ಟೀಮ್ ಐತೆ ಅವ್ರ ಪರವಾಗಿ ಎಲ್ಲ ವಾರ್ಡಲ್ಲೂ ಹೋಗಿ ಕೈ ಕಾಲು ಹಿಡಿದು ನಮ್ಮ ಅಭಿವೃದ್ಧಿಗಳ್ನ ಹೇಳಿ ಚುನಾವಣೆ ಮಾಡಬೇಕು, ಮಾಡ್ತೀವಿ.
ಹ್ಮ್ ಒಟ್ಟಿನಲ್ಲಿ ನಿಮ್ಮಲ್ಲಿ STP work ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ನಿಮ್ಮ ಅನಿಸಿಕೆ?
ಸ್ವಲ್ಪ ಟೆಕ್ನಿಕಲಲ್ಲಿ ಸಮಸ್ಯೆ ಆಗೈತೆ ಮಳೆ ಬಂದಾಗ, ಇದ್ದಂತೆ ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಈಗ DK Shivakumar ಅವರು ಕೊಟ್ಟಿರೋದು ಏನು 13 ಕೋಟಿ ಐತಲ್ಲ, ಅದು ವರ್ಕ್ ಶುರು ಆಗೋಗ್ಬಿಟ್ರೆ ಟೆಂಡ್ರಾಗಿ ಅಲ್ಲಿಗೆ ಬಿಗ್ ರಿಲೀಫ್ ಆಗೋಯ್ತು ತಾವರೆಕೆರೆ.
13 ಕೋಟಿ. ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಕೆಶಿಪ್ನವರು ಸಹ ಈ ದೊಡ್ಡ 1.5 ಅಡಿ ಪೈಪು ಹತ್ತು ಕಡೆ, 1.5 ಅಡಿ ಪೈಪ್ ಇತ್ತು ಕಡೆ, 3 ಅಡಿದಾ?
ಹ್ಮ್ ಹ್ಮ್
3 ಅಡಿದಲ್ಲ ಸೇತು, 2.5 ಅಡಿ ಏನೋ ಇರಬೇಕು. 3 ಅಡಿದು ಇವೇ ಆಗೋಗ್ತದೆ, ದೊಡ್ಡ ಪೈಪ್ ಆಗೋಗ್ತವೆ, ಅಷ್ಟೊಂದು ದೊಡ್ಡದಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
2 ಅಡಿ ಅಂದ್ಕೊಂತೀನಿ. 2 ಅಡಿ ಪೈಪ್ ಅಂದರೂ ಸಖತ್ತು ಎರಡು
ಈಗ 13 ಕೋಟಿಯಲ್ಲಿ ಇದನ್ನ ತೆಗೆಸಿ ಇನ್ನೊಂದು ಸತಿ ಮಾಡ್ತಾರೆ.
ಇಲ್ಲ.
ಹಾಂ
ಕೆ ಶಿಪ್ನವರು ನಮಗಿರೋದು ನೋಡಿ, STP Tavarekere ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟ್ಲು VS ಇಂದ ಹಿಡ್ದು ಈ ವೀರ್ಗಲ್ಲು ಆಂಜನೇಯ ಶನಿಮಹಾದೇವನ ದೇವಸ್ಥಾನ ಬೈಚಕುಪ್ಪೆ ಗೇಟಲ್ಲಿ ಏನೈತೆ 1.25 ಕಿಲೋಮೀಟ್ರ್ ನಮಗಿರೋದು.
ಹ್ಮ್
1.25 ಕಿಲೋಮೀಟ್ರ್ನಲ್ಲಿ 3/4 ಕಿಲೋಮೀಟ್ರ್ ಇಲ್ಲ, 3/4 ಕಿಲೋಮೀಟ್ರ್ STP plant ಕಡೆ ತಿರುಗ್ತೈತೆ.
ಹ್ಮ್ ಹ್ಮ್
ಆ 3/4 ಕಿಲೋಮೀಟ್ರ್ ಐತಲ್ಲ, 3/4 ಕಿಲೋಮೀಟ್ರಲ್ಲಿ ಎರಡೂ ಕಡೆಗೆ ಅಂದರೆ ಅತಿಥಿ ಗಾರ್ಡನಿಯ ಹೋಟ್ಲು ತಾವಿಂದ ಈ STP ತಿರ್ಗೋವರೆಗೂ ಬಂದರೆ ಆ 3/4 ಕಿಲೋಮೀಟ್ರಿಗೆ ದೊಡ್ಡ ಪೈಪ್ ಹಾಕ್ಬಿಟ್ರೆ ತಾವರೆಕೆರೆ ಬಿಗ್ ರಿಲೀಫು, ಯಾವುದೇ ಸಮಸ್ಯೆ ಇಲ್ದಂಗೆ STPದು ನೀಟ್ನೆಸ್ ಆಯ್ತದೆ.
ಹ್ಮ್ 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 ಈಗ ಮಾಗಡಿ ಬೆಂಗಳೂರು ರಸ್ತೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ?
ಹೇಳೋದಾದರೆ ಅದಕ್ಕೆ ರಸ್ತೆ ತಡೆ ಮಾಡಿದ್ದೇ ಆ ಗುಂಪು.
ಹ್ಮ್ ಹ್ಮ್
ಇವತ್ತೇನು ಮಾಡ್ತವ್ರೆ ಎಲ್ಲ ಕೋಟಿ ಕೋಟಿಗಟ್ಟಲೆ ಜಮೀನು ತಗೊಂಬಿಟ್ರು ದುಡ್ಡನ್ನ ಕೆಶಿಪ್ನಿಂದ ಅಕ್ವರೇಷನ್ ಆದ ತಕ್ಷಣ ಈ ಒಂದು
ಹ್ಮ್ ಹ್ಮ್ ಈಗ ಪ್ರತಿಭಟನೆ ಮಾಡಿರೋ ಗುಂಪೆ ತಡೆ ಹಿಡಿತಾ ಇದೆ ಅಂತ ನಿಮ್ಮ ಆರೋಪ. ಹ್ಮ್ ಹ್ಮ್
ತಡೆ ಹಿಡಿದವ್ರು ಅವರೇನೇನೆ. ಒಂದು ಪ್ರತಿಭಟನೆ ನಾವು ಹೋಗಿದ್ದು ಒಂದು ಪ್ರತಿಭಟನೆಗೆ, ಬೇಕೇ ಬೇಕು, ನ್ಯಾಯ ಬೇಕು, ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ತಾವರೆಕೆರೆ ಒಳಗೆ ಕೆಶಿಪ್ನವರು ಕೆಲಸ ಸರಿಯಾಗಿ ಮಾಡ್ತಿಲ್ಲ ಅಂತ ನಾವು ಹೋಗಿದ್ದು, ಆಯಿತಾ.
ಹಾಂ ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಸೇರ್ಕೊಂಡು ಮಾಡ್ದು.
ಹ್ಮ್
ಅದಾದಮೇಲೆ ಹಿಂಗೆ ಕೈ ಬಿಟ್ಬಿಟ್ರು. ಶಾಸಕರು ಬರಬೇಕಾಯ್ತು, ಬರೋಕ್ಕಾಗಲಿಲ್ಲ ಅವತ್ತು ಪ್ರತಿಭಟನೆಗೆ. ಹೇಳಿ ಎಲ್ಲ ಗೃಹ ಇಲಾಖೆಗೆಲ್ಲ ಹೇಳಿ ಮಾಡ್ದು ಅವತ್ತು 1-1.5 ಅವರ್ ಪ್ರತಿಭಟನೆ ಅವ್ರಿಗೆ ಇಷ್ಟು ದಿನದಲ್ಲಿ ಮಾಡ್ತೀವಿ ಅಂದರು. ಅದಾದಮೇಲೂ ಸಹ ಇಟಾಚಿ JCB ತಂದುಬಿಟ್ರು.
ಹ್ಮ್.
ಆ ಬಿಟ್ಟ ತಕ್ಷಣ ಅವ್ರಿಗೆ ಇವ್ರಿಗೆ ಫೋನ್ ಹಾಕೊಂಡು ರಾಪ ರಾಪ ಹೋಗಿ ಯಾವ ಕೆಲಸ ಮಾಡ್ತೇನೆ ಇನ್ನು ಲೋಫರ್ ಗೀಪರ್ ಅಂದ್ಕೊಂಡಿದ್ದೆ ರಬ ರಬ್ಬನ ಎದುರು ಸಾಕ್ಬಿಟ್ರು. ಯಾರಿಗೆ? ಆ ಕೆಶಿಪ್ನ ಅಧಿಕಾರಿಗಳಿಗೆ. ಅವ್ರೇನು ಮಾಡಿದ್ರು, ಎದ್ರಕೊಂಡು ಗಾಡಿ ತಗೊಂಡೋದವ್ರು ಬರಲಿಲ್ಲ.